Hello guys, welcome to new vlog. ನಾನು ನಿಮ್ಮ RavichandraNR. ನಾವು ಇವತ್ತು ಹೋಗ್ತಾ ಇರೋದು ಗುಡದ ಆಂಜನೇಯನ ದೇವಸ್ಥಾನಕ್ಕೆ. ದೇವಸ್ಥಾನ ಇರೋದು ನಿಯರ್ ಮುಂಡಗೋಡ್, Nyasargi ಆರ್ ನ್ಯಾಸರ್ಗಿರಿ. ಈ ದೇವಸ್ಥಾನಕ್ಕೆ ಹೋಗಲು ಬರೋರು ನೀವು ಶಿಗ್ಗಾಂವ್ ಕಡೆಯಿಂದ ಬರೋರಾದಲ್ಲಿ via Gangebavi, Hosur, Artal, Nyasargiri dam road through ಈ ದೇವಸ್ಥಾನಕ್ಕೆ ಹೋಗ್ಬೋದು. ಮುಂಡಗೋಡ್ ಕಡೆಯಿಂದ ಬರೋರು Nyasargi ಡ್ಯಾಮ್ ರೋಡ್ ಕಡೆಯಿಂದ ಈ ದೇವಸ್ಥಾನಕ್ಕೆ ಹೋಗ್ಬೋದು. ಲೊಕೇಶನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ.
ಸ್ಮೈಲು.
ಹೋಗೋ ದಾರಿಯಲ್ಲಿ ಸುತ್ತಮುತ್ತ ಹಚ್ಚ ಹಸಿರಿನಿಂದ ಕೂಡಿದ ಅರಣ್ಯ, ಜೊತೆಗೆ ಆಫ್ ರೋಡಿಂಗ್ ಸಹ ಇದೆ. ಹಾಗೂ ಗುಡ್ಡದ ಕೆಳಭಾಗದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ.
ನನ್ನ ಕಡೆ ಇಂಜಿನ್
ಟರ್ಬೋ ಇಂಜಿನ್ ಇದ್ದಾಗ ಫಾಸ್ಟ್ ಅಂಡ್ ಫ್ಯೂರಿಯಸ್ 7 8ರ ಹಾಕ್ತಿದ್ರಿ. ಈಗ ನೆಕ್ಸ್ಟ್ ಅದನ್ನ ಸ್ಕೂಟಿ
ಮತ್ತೆ ಹೇಳ್ತೀರಿ ನೀನು.
ಅಂತ ಅದ್ರಾಗ ಅಂದಲ್ ಬೈ ಇವ. ಅಖಿಲೇಶ್ ಎಲ್ಲಾರು ಬರ್ತಾಡಿಯೋ ಹುಲಿ.
ಬಾ, ಹಿಂಗ ಹತ್ತಿ ಉಲ್ಟಾ ಬಾ. ಲೇ ವಿಡಿಯೋ.
ಕಮಾನ್. ಏ ಬೈ, ಬಾರೋ ಬೈ, ನೀ ಯಾಕೆ ಓಡ್ತಿದ್ದೆ? ಇದ್ರ ಓಡ್ರ ಹತ್ತೇನು ಇಲ್ಲೇ real journey, the real begin starts. ಇಷ್ಟು ತನ ಏನು ಗಾಡೀಲಿ ಬಂದೀವಿ ಅದೊಂದು ಲೆಕ್ಕ. ಈ ಆಂಜನೇಯನ್ ನೋಡ್ಬೇಕಂದ್ರೆ ಸ್ವಲ್ಪ ಸ್ಟ್ರಗಲ್ ಪಡಲೇಬೇಕು. ಸೊ ಆ ಸ್ಟ್ರಗಲ್ಗೆ ಹುಡುಗರೆಲ್ಲ ಸಾಥ್ ಕೊಡ್ತಿದ್ದಾರೆ. ಬನ್ನಿ ನೀವು, ನಾವು ಎಲ್ಲರೂ ಸೇರಿ ಹೋಗೋಣ. ಸಿಕ್ಕು ಈಗ ಮೆಟ್ಲನೂ ಇಲ್ಲ. ಬಾ ಬೈ, ಟಾಪ್ ಗೇರ್ನೇ ಹೋದ್ರೆ ಮಾತ್ರ ಹೋಗೋದಿಲ್ಲ.
ಈ ದೇವಸ್ಥಾನದ ವಿಶೇಷತೆ ಏನೆಂದರೆ ಪ್ರತಿ ಶನಿವಾರ ದೇವಸ್ಥಾನದಲ್ಲಿ ಪೂಜೆ 1 ಗಂಟೆಯ ನಂತರ ಪ್ರಾರಂಭವಾಗುತ್ತದೆ. ಶ್ರೀ ದೇವರಿಗೆ ಅಭಿಷೇಕ, ಪೂಜೆ ಮತ್ತು ಅನ್ನಪ್ರಸಾದ ಇರುತ್ತೆ. ನಿಮಗೂ ಈ ದೇವಸ್ಥಾನದ ಸೇವೆಯಲ್ಲಿ ಭಾಗಿಯಾಗಬೇಕಾದಲ್ಲಿ ಕೆಳಗಿನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಗುಡ್ಡ ಹತ್ತೋ ಟೈಮಲ್ಲಂತೂ ಫುಲ್ ಎಂಜಾಯ್ ಮಾಡ್ತೀರಾ. ಎಷ್ಟೇ ಕಷ್ಟ ಇದ್ದರೂ ಹತ್ತಲೇಬೇಕನ್ನೋ ಹಠದಿಂದ ಹತ್ತೀರಾ.
First stop.
ಇದು ನಮ್ಮ ಪರಿಸ್ಥಿತಿ. ಮುಚ್ಕೊಂಡು ಜಿಮ್ಮು ರನ್ನಿಂಗ್ ಮಾಡ್ಕೊಂಡಿರೋರು ಅದನ್ನೆಲ್ಲ ಬಿಟ್ಟು ವಾಲಿಬಾಲ್ ಆಡಿ ಮಂಡಿ ನೋವು ಮಾಡ್ಕೊಂಡು ಕಾಲು ನೋವು ಮಾಡ್ಕೊಂಡು ಹೀಗೆ ಗುಡ್ಡ ಹತ್ತಕ್ಕೆ ಬಂದಿದ್ದೀವಿ. ಹತ್ತಕ್ಕಾಗ್ತಿಲ್ಲ, ಸಿಕ್ಕಾಪಟ್ಟೆ ಕಾಲು ಪೇನು. ನಮ್ಮ ಬಾಸ್ ಅಂತೂ ಇನ್ನೇ ಉಳ್ಕೊಂಡವ್ರು ನೋಡಿ. ಬ್ರೋ ಹೇಳಿ ಬ್ರೋ, ಜಿಮ್ಗೆ ಹೋಗೋಣ ಅಥವಾ ವಾಲಿಬಾಲ್ ಆಡೋಣ ಈಗ ಹೇಳಿ.
ವಾಲಿಬಾಲು ಲವ್, ಜಿಮ್ಮು ಎಕ್ಸು ಇಬ್ರು ಬೇಕಾಗ್ತದೆ ಒಂದು ಟೈಮು. ಇರಲಿ, ಈಗ ಸದ್ಯ ವಾಲಿಬಾಲ್ ಆಡೋಣ, ಜಿಮ್ಮಿಗೆ ಹೋಗೋಣ ಸರ್.
ಫೈನಲಿ ರೀಚ್ ಆದ್ವಿ. ಅವಲೇ ಬಾಯ್ಸು ಡೆಸ್ಟಿನೇಷನ್ ಪಾಯಿಂಟ್ ರೀಚ್ ಆಗಿದ್ದಾರೆ.
ಕಳಿಸ್ ನೋಡೋಣ, ಚಲೋ ಆಗೈತಿ.
ಇಲ್ಲೇ ಕೊಡ್ರಿ ಕಡೆಗೆ.
ವಾಪಸ್ ಕೊಡೋದ್ರಿ ಅದು ಪ್ರಾರ್ಥನೆ ಮಾಡ್ಕೊಂಡು ಕೊಡೋದು, ವಾಪಸ್ ಕೊಡೋದು. ಇವತ್ತ ಮಾರ್ಗಶಿರ ಶುಕ್ಲ ಮಾರ್ಗಶಿರ ಪಕ್ಷದ ಶುಕ್ಲ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿ.
ಈ ಕಡೆ ಬನ್ನಿ, ನಾನು ಹಿಂದೆ ಸರ್ತೀನಿ. ಸೈಡ್ ಮುಂದೆ ಬನ್ನಿ ಆಯ್ತು ಸರ್.
ಇವತ್ತು ಮಧ್ಯಾಹ್ನ ಮೇಲೆ ಹುಣ್ಣಿಮೆ ಕೂಡ್ತೈತೆ ಅಂತ ಹೇಳ್ತಾರ, ನಾಳೆ ಮಧ್ಯಾಹ್ನದ ತನಕ. ಆದ್ರೆ ಇವತ್ತು ದತ್ತ ಜಯಂತಿ ಅಂತೇಳಿ ದತ್ತಾತ್ರೇಯ ಹುಟ್ಟಿದಂಥ ದಿವಸ. ದತ್ತಾತ್ರೇಯ ಅಂತೇಳಿದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರ ರೂಪ ಅಂತ ಹೇಳ್ತಾರೆ. ಅತ್ರಿ ಮತ್ತು ಅನಸೂಯ ದಂಪತಿಗಳ ಮಗ. ಇದು ಮುಂಡಗೋಡಿನ ಮೂಲ ಸ್ಥಾನ ಅಂತ ಹೇಳ್ತೇವೆ. ಮುಂಡಗೋಡಿನ ಮೂಲ ಸ್ಥಾನ ಸೂರ್ಯನಾರಾಯಣ. ಈ ಬೆಟ್ಟಕ್ಕೆ ಹೆಸರೇ ನೇಸರಗಿರಿ. ನೇಸರ ಅಂದ್ರೆ ಸೂರ್ಯ, ಗಿರಿ ಅಂದ್ರೆ ಬೆಟ್ಟ. ಆ ನೇಸರಗಿರಿ ಇದು ಸೂರ್ಯನಾರಾಯಣ. ಇದು ಮುಂಡಗೋಡಿಂದು Nyasargi ಮತ್ತೆ ಕುಂದರ್ಗಿದ ಮೂಲ ಸ್ಥಾನ ಅಂತ ಹೇಳ್ತಾರೆ. ಈ ಬೆಟ್ಟದೊಳಗೆ ಒಂದು ಕಾಲದೊಳಗೆ ಬರೇ ಸೂರ್ಯನಾರಾಯಣನ ಆರಾಧನೆ ಆಗ್ತಾ ಇತ್ತು ಅಂತ ಹೇಳ್ತಿರ್ತಾರೆ. ಅದ್ರ ಜೊತೆಗೆ ಇನ್ನೂ ಪಂಚದೇವರುಗಳ ಸಾನ್ನಿಧ್ಯ ಐತೆ ಅಂತ ಹೇಳ್ತಾರೆ. ವಿಷ್ಣು, ಸೂರ್ಯ, ರುದ್ರ ಅಂದ್ರೆ ಶಿವ, ಅಂಬಿಕಾ ಅಂದ್ರೆ ದೇವಿ, ಮತ್ತೆ ಗಣಪತಿ, ಇವರು ಪಂಚದೇವರು. ಅದ್ರ ಜೊತೆಗೆ ಆಂಜನೇಯ ಕ್ಷೇತ್ರಪಾಲ ಅಂತ ಹೇಳ್ತೇವೆ. ಆಮೇಲೆ ನಾಗರಾಜ, ಇವ್ರದೆಲ್ಲ ಸಾನ್ನಿಧ್ಯ ಐತೆ ಅಂತ ಹೇಳ್ತಾರೆ. ಇದು ಜ್ಯೋತಿಷಿಗಳ ಪ್ರಕಾರ 1500 ವರ್ಷ ಅಂತ ಹೇಳ್ತಾರೆ, 200 ವರ್ಷ, ಕೆಲವರು 200 ವರ್ಷ ಅಂತ ಹೇಳ್ತಾರೆ, 1500 ವರ್ಷ ಹೇಳ್ತಾರೆ. ಅಷ್ಟು ಪುರಾತನವಾದ ಕ್ಷೇತ್ರ. ಅದಕ್ಕಿಂತ ಮೊದಲೇ ಇಲ್ಲಿ ಸೂರ್ಯನಾರಾಯಣ ಮೂಲದೇವರು. ಒಂದು ಇತಿಹಾಸದ ಪ್ರಕಾರ ಆ ಆಂಜನೇಯ ಬಾಲ್ಯದೊಳಗೆ ಆ ಸೂರ್ಯನಾರಾಯಣನ ಹತ್ರ ಬಂದ ಅಕ್ಷರಾಭ್ಯಾಸ ಮಾಡ್ಯಾನ ಅಂತ ಹೇಳ್ತಾರೆ. ಇನ್ನು 500 ವರ್ಷದ ಹಿಂದೆ ವಾದಿರಾಜ ಸ್ವಾಮಿಗಳು ಮುಂಡಗೋಡಿಗೆ ಬಂದಾಗ ಅವರಿಗೆ ಕನಸು ಬಿತ್ತಂತೆ. ಕನಸಿನೊಳಗೆ ಬಂದಂಗೆ ಪೂರ್ವ ದಿಕ್ಕಿನೊಳಗಿರುವ ಸೂರ್ಯನಾರಾಯಣನ ಸನ್ನಿಧಿಯ ಪಕ್ಕದಲ್ಲಿರುವ ನನ್ನ ಮೂಲ ಸ್ಥಾನದಿಂದ ಒಂದು ಶಿಲೆ ತಗೊಂಡ್ಬಂದು ಮುಂಡಗೋಡಿನೊಳಗೆ ಪ್ರತಿಷ್ಠಾಪನೆ ಮಾಡು ಅಂತೇಳಿ ಅವ್ರಿಗೆ ಕನಸಾಗತ್ತಂತ. 500 ವರ್ಷದ ಹಿಂದಿಂದ ಇದು 1520ನೇ ಇಸ್ವಿಯೊಳಗೆ.
ಆ ಹೊತ್ತಿಗೆ ಅವರು ಅಲ್ಲಿ ಇಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿಂದ ಒಂದು ಶಿಲೆ ತಗೊಂಡೋಗಿ ಇವತ್ತೇನು ಹಳೂರು ಮುಂಡಗೋಡಿನೊಳಗೆ ಹಳೂರಿನೊಳಗೆ ಏನು ಪೂಜೆ ಆಗ್ತೈತಲ್ಲ ಅದು ಇಲ್ಲಿದ ಶಿಲೆ, ಅದಕ್ಕೆ ಮೂಲ ಸ್ಥಾನ ಇಲ್ಲಿದೆ ಅಂತ ಹೇಳ್ತಾರೆ. ಅಲ್ಲಿ ಇತಿಹಾಸ ಹಾಕ್ಯಾರ ಅದ್ರ ಬಗ್ಗೆ. ಅಂತ ಒಂದು ಕ್ಷೇತ್ರ. ಯಾಕಂತ ಹೇಳಿದ್ರೆ ಅಕ್ಷರಾಭ್ಯಾಸ ಮಾಡಕ್ ಬಂದಾನಂದ್ರೆ ಭಗವಂತ ಒಬ್ಬನೇ ಬರಂಗಿಲ್ಲ. ಅದು ಅಕ್ಷರಾಭ್ಯಾಸ ಮಾಡೋದು ಮಗು ಹುಟ್ಟಿ 1ರಿಂದ 1.5 ವರ್ಷದ ಒಳಗೆ ಮಾಡ್ತಾರೆ. ಯಾಕಂದ್ರೆ ಮುಂದೆ ಶಾಲೆಗೆ ಸೇರಿಸ್ಬೇಕು, ಬಾಲವಾಡಿಗೋ ಅಂಗನವಾಡಿಗೋ ಸೇರಿಸ್ಬೇಕು ಅನ್ನೋಕ್ಕಿಂತ ಮೊದಲೇ ಅಕ್ಷರಾಭ್ಯಾಸ ಮಾಡಿಸ್ತಾರೆ. ಅಂತ ಒಂದು ಕ್ಷೇತ್ರದೊಳಗೆ ಈ ಭಗವಂತ ಬಂದು ಹೋದಂಥ ಕ್ಷೇತ್ರ ಇದು. ಇದು ಎಷ್ಟೋ ಋಷಿಮುನಿಗಳು ತಪಸ್ ಮಾಡಿದಂಥ ಜಾಗ ಅಂತ ಹೇಳ್ತಾರೆ. ಇಲ್ಲಿ ಗುರುಕುಲ ಇತ್ತು ಅಂತ ಹೇಳ್ತಾರೆ ಜ್ಯೋತಿಷಿಗಳ ಪ್ರಕಾರ. ಇವತ್ತಿಗೂ ಅವರು ಏನೋ ಒಂದು ವಿಶೇಷ ಎಲ್ಲೇ ಕೇಳಿಸಿದ್ರು ಇಲ್ಲೊಂದು ವಿಶೇಷ ಐತೆ ಅಂತ ಹೇಳ್ತಾರೆ. ಅದು ಹೆಂಗೆ ಏನಾಗ್ತದೆ ಗೊತ್ತಿಲ್ಲ. ಇವತ್ತಿನ ನೀವು ನೋಡ್ತಾ ಇದ್ದೀರಿ, ಇವತ್ತೆಲ್ಲ ಬೆಟ್ಟದ ಮೇಲೆ ಬರಬೇಕು. ಪೂಜೆಗೆ ಒಂದು ತುಳಸಿಯಿಂದ ಹಿಡ್ಕೊಂಡು ಎಲ್ಲಾ ಸಾಮಾನುಗಳು ಕೆಳಗಿಂದ ಮೇಲೆ ಬರಬೇಕು. ಅಡುಗೆಗೂ ನಾವು ಏನ್ ತರಬೇಕು, ಒಂದು ಕರಿಬೇವಿನಿಂದ ಹಿಡ್ಕೊಂಡು ಎಲ್ಲಾನು ಮೇಲೆ ಬರಬೇಕು. ಹೆಂಗ ಬರುತ್ತ ನೀರಿನಿಂದ ಹಿಡ್ಕೊಂಡು ಬರಬೇಕು. ಯಾವುದೇ ಇಲ್ಲ ಇಲ್ಲಿ, ಯಾವುದೇ ಲಭ್ಯ, ಯಾವುದೇ ವಸ್ತುಗಳು ಲಭ್ಯ ಇಲ್ಲ. ಅಂತ ಒಂದು ಇದ್ರೊಳಗೆ ಆ ಭಗವಂತ ಹೆಂಗ ನಡ್ಸ್ಕೊಂಡು ಹೋಗ್ತಾರ ಅನ್ನೋದು ಗೊತ್ತಿಲ್ಲ. ಇಷ್ಟು ಜನ ಬರ್ತಾ ಇದಾರೆ, ಅವ್ರಿಗೆ ಏನೇನು ಕೇಳ್ತಾ ಇದಾರೆ, ಇವತ್ತು ಏನ್ ನೋಡಿದ್ರಿ ಈ ಬೆಟ್ಟಕ್ಕೆ ಆ ಊರ್ನವರಿಗೂ ಸತ ಕನಸ್ನೊಳಗೂ ನೆನ್ಸ್ಲಿಲ್ಲ ಕಾಣ್ತೈತಿ, ಈಗ ಬೆಟ್ಟಕ್ಕೊಂದು ಮೆಟ್ಲಾಗತ್ತ ಅಂತೇಳಿ. ಅಂತ ಒಂದು ಕ್ಷೇತ್ರ ಭಗವಂತ ಎಲ್ಲ ಬಂದರಿ. ಬರೀ ಭಕ್ತರದ್ದು ಅಭಿಷ್ಟವನ್ನು ಸಿದ್ಧಿ ಮಾಡುವಂತದ್ದು. ಏನೇನು ಮನಸ್ಸೊಳಗೆ ಕೇಳ್ತೀರಿ ಅದನ್ನು ಸಿದ್ಧಿ ಮಾಡ್ತಾನ. ಅದು ಇಲ್ಲ ಅಂತೇಳಿದ್ರೆ ನಿಮಗೆ ಮತ್ತೊಮ್ಮೆ ರಿಟರ್ನ್ ಹತ್ಲಿಕ್ಕೆ ಬಿಡುದಿಲ್ಲ, ಮತ್ತೆಷ್ಟೋ ಗ್ಯಾಪ್ ಆಗತ್ತೆ, ಎಷ್ಟೋ ಒಂದು ವಿಳಂಬ ಆಗತ್ತೆ ಅವನು ಹತ್ತಬೇಕಂತೇಳಿ. ಆ ಕೆಲಸ ಆಗಬೇಕಾದ್ರೆ ಬರುವಂಥದ್ದು. ಅಂತ ಒಂದು ಕ್ಷೇತ್ರ ಮುಂಡಗೋಡ ತಾಲೂಕಿನೊಳಗೆ ಇಷ್ಟು ಜಾಗೃತ ದೇವರು ಮತ್ತೆ ಎಲ್ಲಿಲ್ಲ. ಯಾಕಂದ್ರೆ ಇದು ಇಷ್ಟೇ ಜಾಗದೊಳಗಿರುವಂತಹದ್ದು, ಇದು ಏನು ಚೇಂಜ್ ಮಾಡಕ್ ಬರಂಗಿಲ್ಲ. ಇದು ಮುಂದೆ ಮುಂದೆ ಏನೇ ಗರ್ಭಗುಡಿ ಮಾಡಿದ್ರು ಇದ್ರೊಳಗೆ ಆಗಬೇಕು ಅಂತ ಹೇಳ್ತಾರೆ. ಇದೇ ಜಾಗದೊಳಗೆ ಮೇಲೆ ಬರಬೇಕು. ಯಾಕಂದ್ರೆ ಮೂಲ ಸ್ಥಾನ ಅಂತೇಳಿ 500 ವರ್ಷದಿಂದ ವಾದಿರಾಜ ಸ್ವಾಮಿಗಳಿಗೆ ಕನಸದೊಳಗೆ ಬಂದಂತಹದ್ದು. ಇನ್ನೊಂದು ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ, ನೀವು ಎಲ್ಲ ಆಂಜನೇಯನ್ನು ದಕ್ಷಿಣಾಭಿಮುಖವಾಗಿ ನೋಡ್ತೀರಿ, ಇಲ್ಲಿ ಮಾತ್ರ ಭಗವಂತ ಪೂರ್ವಾಭಿಮುಖವಾಗಿರುವಂತಹದ್ದು. ಅಂತ ಒಂದು ಕ್ಷೇತ್ರ, ಒಳ್ಳೆ ಕ್ಷೇತ್ರದೊಳಗೆ ಪೂಜೆ ಪುನಸ್ಕಾರ, ಅದರೊಳಗೂ ದತ್ತ ಜಯಂತಿ ಪ್ರಯುಕ್ತ ಇವತ್ತೊಂದು ವಿಶೇಷ ಪೂಜೆ, ಅವನಿಗೆ ಅಭಿಷೇಕ, ಎಳ್ನೀರು ಅಭಿಷೇಕ, ಆಮೇಲೆ ಶುದ್ಧ ನೀರಿನಿಂದ ಅಭಿಷೇಕ, ನೈವೇದ್ಯ. ಭಗವಂತ ಬಂದಂಥ ಭಕ್ತರನ್ನ ಆ ಭಗವಂತ ಹರಸ್ಲಿ ಅಂತೇಳಿ ಆ ದೇವರ ಹತ್ರ ಕೇಳ್ಕೊಳ್ಳೋಣ. ಯಾಕಂದ್ರೆ ಇಲ್ಲಿ ಕ್ಷೇತ್ರದೊಳಗೆ ಯಾವುದೇ ಇದು ಕಾಯ್ದಿಟ್ಟ ಅರಣ್ಯ ಪ್ರದೇಶದೊಳಗೆ ಇರೋದಕ್ಕೆ ಯಾವುದೇ ಸರ್ಕಾರದಿಂದಾಗಲಿ, ಸಾರ್ವಜನಿಕರಂದ್ರೆ ದೊಡ್ಡ ದೊಡ್ಡ ರಾಜಕಾರಣಿಗಳಿಂದಾಗಲಿ, ಶ್ರೀಮಂತರಾಗಲಿ, ಯಾರಿಂದಲೂ ಇಲ್ಲಿ ಯಾವುದೇ ರೀತಿಯಿಂದ ಧನ ಸಹಾಯ ಇರಂಗಿಲ್ಲ. ಭಕ್ತರು ನೀವೇನು ಬರ್ತೀರಿ, ನೀವೇನು ಕೇಳ್ಕೊಳ್ತೀರಿ, ನೀವೇನು ಅದು ಈಡೇರಿದ ಮೇಲೆ ನೀವು ಏನು ನಿಮ್ಮ ಮನಸ್ಸಿನೊಳಗೆ ಏನು ಬರುತ್ತೆ ಅದನ್ನು ಕೊಡುವಂಥ ಪದ್ಧತಿ ಇವತ್ತು ತನಕ ನಡೀತಾ ಇರೋದು, ಭಕ್ತರಿಂದಲೇ ನಡೀತಾ ಇರೋದು. ಭಕ್ತರಿಗೂ ಭಗವಂತನಿಗೂ ನೇರ ಸಂಪರ್ಕ ಇಲ್ಲಿ. ನಾವು ಇದ್ರ ಮಾತ್ರ ನೆಪ ಮಾತ್ರ ಅಷ್ಟೇ. ನಾವು ನೀವು ಬಂದು ನೀವು ಆ ಭಗವಂತನ ಹತ್ರ ಏನು ಕೇಳ್ತೀರಿ ಅದನ್ನ ಅವ ಈಡೇರಿಸ್ತಾನೆ. ಇಲ್ಲಿ ಪದ್ಧತಿ ಹೆಂಗಂದ್ರೆ ಮೊದಲು ಸೂರ್ಯನಾರಾಯಣನ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಬರಬೇಕು ಅಂತ. ಇದು ಮೂಲ ಸೂರ್ಯನಾರಾಯಣನ. ಅಲ್ಲಿ ಅದು ಸುಪ್ರೀಂ ಕೋರ್ಟ್ ಇದ್ದಂಗೆ ಈ ಕ್ಷೇತ್ರಕ್ಕೆ ಹೈಕೋರ್ಟ್. ಮುಂದೆಲ್ಲ ಕೆಲಸ ಆಗೋದು ಇಲ್ಲಿಂದಲೇ. ಏನೇ ಕೇಳ್ಕೊಳ್ಳೋದು, ಏನೇ ಒಂದು ವಿಶೇಷವಾಗಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋದು, ಏನೇ ಮಾಡೋದಿದ್ರು ಅಲ್ಲಿ ಸೂರ್ಯನಾರಾಯಣ ಹತ್ರ ಕೇಳ್ಕೊಂಡು ಇಲ್ಲಿ ಬರಬೇಕು. ಇಲ್ಲಿ ಪೂಜೆನೂ ಹಂಗೆ, ಮೊದಲ ಸೂರ್ಯನಾರಾಯಣನ ಕ್ಷೇತ್ರದೊಳಗೆ ಪೂಜೆ ಆಗತ್ತೆ. ಅಲ್ಲಿ ಮೂರು ಕೋಡಿ ನಾಲ್ಕು ಹಾಲು ಸುರಿಸ್ತಿತ್ತು ಅನ್ನುವಂಥದ್ದು ಪ್ರತೀತಿ. ಆ ಮೂರ್ಕೋಡು ಮೂರ್ಕೋಡಾಗಿ ಮುಂಡಗೋಡು ಆಯಿತು ಅಂತ ಹೇಳ್ತಾರೆ ಇವತ್ತಿಗೂ ಇತಿಹಾಸದೊಳಗೆಲ್ಲ ಹೇಳೋ. ಅದರಿಂದ ಏನು ಮಾಡೋದಿದ್ರು ಅಲ್ಲಿ ಕೇಳ್ಕೊಂಡು ಬಂದು ಇಲ್ಲಿ ಮಾಡುವಂಥದ್ದು. ಭಗವಂತ ಬಂದಂಥ ಭಕ್ತರದ್ದು ಎಲ್ಲ ಅಭಿಷ್ಟಗಳನ್ನು ಈಡೇರಿಸಲಿ ಅಂತೇಳಿ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ನಿಮ್ಮ ನಿಮ್ಮ ಮನಸ್ಸಿನೊಳಗೆ ಏನೇನೈತೆ ಅದನ್ನು ಕೇಳಿ ಕೊಡ್ರಿ. ಹಾಕೋಣ, ದೇವರಿಗೆ ಅರ್ಪಣೆ ಮಾಡೋಣ. ಓಂ ನಮಾಮಿ ದೂತಂ ರಾಮಸ್ಯ ಸುಖದಂ ಚ ಸುರದ್ರಮಂ ಏನವತ್ತಮಃ ಪಾಪಂ ಸರ್ವತ್ರಿಮಾಣಂ ನಾನಾರತ್ನಂ ಸಮಾಕ್ತಂ ದಂಡಲಾದಿ ವಿರಾಜಿತಂ ಸರ್ವದಾಭೀಷ್ಟದಾತಾರಂ ಸದಾಂ ಮೈ ದಡಪಾವಯ ವಾಸೀನಂ ಚಕ್ರತೀರ್ಥಸ್ಯ ದಕ್ಷಿಣಗತಃ ತುಂಗಬೋಧಿತರಂಗಸ್ಯ ವಾತೇನ ಪರಿಶೋಭಿತಃ ನಾನಾದೇಶಾಂಗತ್ತಃ ಸುತಿನಮಂ ಪ್ರಪತ್ತಮಃ ಧೂಪದೀಪನೈವೇದ್ಯಂ ಪತಿಗದ್ಯಾತಿಶಕ್ತತಿಂ ವಜ್ರಾಮಿ ಹನುಮತ್ಪಾದಂ ಹೇಮಕಾಂತ ಸಮಪ್ರಭಂ ಯಾತುತೀರ್ಥಂ ಯತೀಂದ್ರೇಣಂ ಪುಯಿತಂ ಪ್ರಾಣದಾಂತಂ ತ್ರಿವಾರಮ್ಯಂ ಪಡೇ ನಿತ್ಯಂ ಸೋಕ್ತಂ ಭಕ್ತಾಜ್ಯುತೋತ್ತಮಃ ಚಾಂಬಿತಂ ಲಭಿತ್ಸೆ ವಿಶ್ವಂ ಸನ್ಮನಾಭ್ಯಂತರಾಕಲೋಃ ಪುತ್ರಾರ್ಥಿ ಲಭಿತೆ ಪುತ್ರಂ ಯಶೋತಿ ಲಭಿತೆ ಶಂ ವಿದ್ಯಾರ್ಥಿ ಲಭಿತೆ ವಿದ್ಯಾಂತರಹದ್ದನ್ಮಾನ್ಯಾತಃ ಸರ್ವದಾ ಮಾಸ್ತಂ ಸಂದೇಹ ಹರಿಸಾಕ್ಷಿ ಜಗತ್ಪತಿಃ ಯೋ ಕರತ್ರತ್ತಂ ಸಂದೇಹಂಸಂ ಯಾತಿ ರಥಕಂ ದ್ರವಂ ಮನೋಜವಂ ಮಾರುತುಲ್ಲವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮನಂ ಮಾನರ್ಯೂತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರವಿದ್ಯಃ ಬುದ್ಧಿರ್ಬಲಶೋ ಧೈರ್ಯೋ ನಿರ್ಭಯಸ್ಥೋ ಮರೋಗತಃ ಆಜ್ಯಾಡ್ಯಂ ಬಾಕುಡತ್ನಂ ಚ ಹನುಮಾನ್ ತಸ್ಮಾತ್ ಭರತಃ ಮರ್ಕಟೇಶ ಮಹೋತ್ಸಹ ಸರ್ವಶೋಕ ವಿನಾಶಕಃ ಶತ್ರೂಣಂ ಸಂಹಾರಂ ಮಾಂ ರಕ್ಷಂ ತಾಪ್ ಮಹಾಜಯಃ ಅಂಜನಾನಂದಂ ವೇಹರಂ ಜಾನಕಿ ಶೋಕನಾಶನಂ ಕಪೀಶಮಕ್ಷಾಂತಾರಂ ವಂದೇ ಲಂಕಾಭಯಂಕರಂ ಯತ್ರ ಯತ್ರ ನಾಥಕೀರ್ತನಂ ತತ್ರ ಪಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತಾಂ ರಾಕ್ಷಸಂತಕಂ. ಓಂ ನಮೋ ಭಗವತೆ ಪಂಚವದನಾಯ ಮಹಾಬಲಪ್ರಚಂಡಾಯ ಮಹಾಭೀಮ ಪರಾಕ್ರಮಾಯ ಸಕಲ ಬ್ರಹ್ಮಾಂಡ ನಾಯಕಾಯ ಸಕಲ ಭೂತ ಪ್ರೇತ ಪಿಶಾಚ ಡಾಕಿನಿ ಡಾಕಿನಿ ಯಕ್ಷಿಣಿ ಪೂತನಃ ಮಹಾಮಾರಿ ಸಕಲ ವಿಘ್ನ ನಿವಾರಣಾಯ ಸಕಲ ಶತ್ರು ಸಂಹಾನಾಯ ಸ್ವಾಹ. ಓಂ ಆಂಜನೇಯಾಯ ವಿದ್ಮಹೇ ಮಹಾಬಲಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ते ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಃ ನಿರ್ವಿಘ್ನಂ ಕುರು ಮೇ ದೇವಃ ಸರ್ವಕಾರ್ಯೇಷು ಸರ್ವದಾ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ದಾನಗಮ್ಯಂ ವಂದೇ ವಿಷ್ಣೋ ಭವಭಯಹರಂ ಸರ್ವಲೋಕೈಕನಾಥಂ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೇ.
ಮಂತ್ರೈನಂ ಕ್ರಿಯಾಯಿನಂ ಭಕ್ತಿನಂ ಜನಾರ್ಥ ಕರ್ತುಮಯಾ ದೇವಾ ಪರಿಪುಣತಸ್ಯ ಕಾಯೇನ ವಾಚಾ ಮನಸೇಂದ್ರಿರ್ವಾ ಬುದ್ಧ್ಯಾತ್ಮಾನ್ ಸ್ವಭಾವಃ ಕರೋಮಿ ಯಜ್ಞ ಸಕಲಂ ಪರೇಸ್ಮಿ ನಾರಾಯಣಾಯೇತಿ ಸಮರ್ಪಯಾಮಿ. ಅನೇನ್ನ ಮಯಾ ಕೃತ ಶ್ರೀ ಸುರಾನ್ ಸಹಿತ ಮುಖ್ಯ ಪ್ರಾಣದೇವ ಪೂಜಾ ಕ್ರಮಣಃ ಮತ್ವಾಂಗತ ಶ್ರೀ ಗೋಪಾಲ ಕೃಷ್ಣ ಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಓಂ ಪ್ರಸಿದ್ಧ ಭಗವಾನ್ ಗಚ್ಚ ಗಚ್ಚ ಭಗವಂತಃ ಸ ತ್ರೀಕಂ ಸ ಪರಿವಾರಂ ಶ್ರೀ ಸೂರ್ಯನಾರಾಯಣ ಸಹಿತ ಮುಖ್ಯ ಪ್ರಾಣದೇವತಃ ಪ್ರಭಃ ಯಥಾಸ್ಥಾನಂ ಉದ್ವಾಸಯಾಮಿ. ಯಾಚೆಹಂ ತಾರಶಿಕೇಶ ನಮಾಮಿ ಪುರುಷೋತ್ತಮಃ ಹೃದಯೇ ಕುರು ಸಂವಾಸಂ ಪ್ರಿಯಃ ಸಹ ಜಗತ್ಪತೇಃ. ಯಾನಿ ಕಾನಿ ಜಪಃ ಪಾನಿ ಜನ್ಮಹಂ ಕರ್ಲಾಂಚಃ ತಾನಿ ನಾರಾಯಣಂ ಪರಾಮಸ್ಸಂ ಕಲಾಂ ದಾರ್ಮತಿಂ ಷೋಡಶಿಂ ಪುರುಷಾ ಶಿರ್ಸಾ ದೃಷ್ಟಾ ಮನಸಾ ವಸ್ತಾ ತತಃ ಪದ್ಮಾಭ್ಯಾಂ ಜಾನುಭ್ಯಾಂ ಪ್ರಮಣಾಷ್ಟಾಂಗೈರಿತಃ ನಮೋಸ್ತ್ವನಂತಾಯ ಸಹಸ್ರಮೂರ್ತಯ ಸಹಸ್ರಪಾದಃ ಶಿಶಿರೋರುಬಾಹುವಃ ಸಹಸ್ರನಾಮ್ನಃ ಪುರುಷಾಯ ಶಾಶ್ವತಃ ಸಹಸ್ರಕೋಟಿಪುದಾರಣೇ ನಮಃ. ನಮೋ ಬ್ರಹ್ಮಣ್ಯದೇವಾಯ ಗೋಬ್ರಾಹ್ಮಣ ಹಿತಾಯತಃ. ಮುಗಿದುಕಲ್ಲ ಹಾಕ್ತೈತಿ.
ಬಾಲಕೃಷ್ಣ ಪ್ರಿಯತಾಂ. ಶಂಖಮಧ್ಯೆ ಸ್ಥಿತಂ ತೋಯಂ ಪ್ರಾಪಿತಹಂ ಕೇಶವೋಪರಿಃ ಮಂಗಲಗ್ನಂ ಮನುಷ್ಯಾಣಾಂ ಬ್ರಹ್ಮಹತ್ಯಾ ಪರಮದುಃಖೋಪಶಮನಂ ವಃ ಶ್ರೀ ಸೂರ್ಯನಾರಾಯಣ ಸಹಿತ ಮುಖ್ಯ ಪ್ರಾಣ ಪಾದೋದಕಂ ವಃ ಪಾವನಂ ಶುಭಂ. ಪಂಚಾಮೃತ ತಗೊಂಡವ್ರು ಊಟಕ್ಕೆ ಹೋಗ್ರಿ, ಊಟ ಹಾಕ್ತಾರ. ಆಮೇಲೆ ಬಂದು ಇಲ್ಲಿ ಹೂವಿನ ಪ್ರಸಾದ, ಕುಂಕುಮ ಪ್ರಸಾದ ಕೊಡ್ತೇವೆ.
ಆ ಗ್ರೂಪ್ನ ಅದಿರಿ ನೀವು?
ಹಾಂ ಅಣ್ಣ.
ನೀ ಫೋನ್ ಮಾಡ್ದೆ ನಾ ರಿಸೀವ್ ಮಾಡ್ಬೇಕು, ನಾವು ಮಾಡ್ದೆ ನೀ ಮಾಡ್ಬೇಡನ. ಇನ್ನೊಮ್ಮೆ ಮಾಡಿ, ಇನ್ನೊಮ್ಮೆ ಮಾಡಿ ಅದ ಬಾಯ್ ಹೇಳ್ತೀನಿ.
ಅವ್ರದ್ದು ಯಾರು ಹೇಳ? ದೇವ್ರ ಜಲ್ದಿ ಬಂದೈತಿ.
ನಂಬರ್ ಶಿವ ಹತ್ತನೇ ನಂಬರ್. ರವಿ ಅಂತ.
ಕಿರಣ್.
ಕ್ಯಾಮ್ರಾ ನೋಡಿ ತಿಂತೈತಿ ನಾ ಬುಸ್ಡಿಗೆ.
ಜಲ್ದಿ ತಿಂದ್ರಲ್ಲ.
ಹೊಡೆದ್ರೆ ಇನ್ನೂ ಎರಡು ಹೊಡೆದು ಹೊಡಿತೀವಿ ನಾವು. ತಾಟರ ಬಿಡು, ಸಾರಿ ಸಂತು, ತಾಟ್ ಬಿಡು, ತಾಟ್ ತೊಳೆದು ಕೊಡ್ಬೇಕು. ಸಾಕು ಸಾಕು. ಬೆಟ್ಟದ ತುದಿಯಲ್ಲಿ ಒಳ್ಳೆ ವ್ಯೂ ಪಾಯಿಂಟ್ ಸಹ ಇದೆ.
ತುಂಬ ಸಂಪು.
ಈಗ ಎಷ್ಟು ಪ್ಲೇಟ್ ತಿಂದ?
ಹನುಮಪ್ಪನ ಆಶೀರ್ವಾದ ಭಾಳ ಜೋರಿತ್ತು. ನಮ್ಮ ಕುರಿ ನೇಟ್ ಪೆಡ್ದಿಂದ್ಲೆ. ಏಯ್, ನಿನ್ನ ಬಾಡಿಗೆ ಯಾರು ಬೆಳಿತಾರೆ ಬರ್ದ ಶಕ್ತಿ ಇವ್ರಾಗ ಬಾಳ್ಳೆ ನಾವು ಮೂರು ಗಂಗದಿಂದ ಸೋಮ ನೋಡ ಸರಿಯಾದ ಕಾರಣ ಕರೆ ಅವ 2.5 ಗಂಗಾ ತಿಂದ ನಾನು ಕಣ್ಣಾರೆ. ನಾವಂತೂ ಇದೀವಿ ಎರಡು ಪ್ಲೇಟ್.
ಬ್ರೋ, ನಾನಂತೂ 2 ಟೈಮ್ಸ್.
ನೀ ಹೇಳಕ್ ಬೈ 2 ಟೈಮ್ಸ್ 4 ಟೈಮ್ಸ್ ತಿಂದಿದ್ದಿ ನೀನು.
ಏಯ್.
ವಿಡಿಯೋ ಬಂದು 2 ಟೈಮ್ಸ್ ಅಂತಿ.
ಹ್ಞೂ, ನಮ್ಮ ವಿಡಿಯೋ ಮಾಡಿ ನಾವು ಊಟ ಮಾಡೋದು ಬೇಕಾದ್ರೆ ನೋಡ್ಕೋ.
ಅದು ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಾರೆ ಅಷ್ಟೇ, ಮುಗಿಸಿದ ಮೇಲೆ ಮತ್ತೆ ಯಾವ ಪ್ಲೇಟ್?
ಏ, ಇಳಿಯೋದೈತ, ತುಂಬ ಕಷ್ಟ ಆಕತ್ ಬಿಡಿ ಇಳಿಯೋದು. ಕಾಲ ಗ್ರಿಪ್ ಇಟ್ಕೊಂಡು ಇಳಿದು.
ಏ ಬೈ, ಮಂಡಿ ಹೊಕ್ಕವು.
ಮಂಡಿ ಹೋಗ್ಯಾವ ನಮ್ಮ ಇದು ವಾಲಿಬಾಲ್ ಆಡಿಗ. ಅವಂಗಂತೂ ಒಂಚೂರು ಇದಿಲ್ಲ ಅವಂಗ ಹಾಕ್ಲ್ಯಾಗ.
ಕ್ಲೇಶ್
ಹೋಗ್ಕನ, ಕರ್ಕೊಂಡು ಹೋಗ್ಕನ, ಆಟ ಆಡ್ತಾನ.
ಚಿಪ್ ವಸ್ತಮ್ಮ ಹೆಂಗೋಗ್ಲ ಬಾರಿ ಗಿಚ್ಚಿ ನಿಧಾನ ಹೇಳಪ್ಪ.
ಸಬ್ಜೆಕ್ಟ್ ಮುಗಿಸ್ಕೊಂಬ ನೋಡು, ಕ್ವಶನ್ ಕೇಳ್ತೀನಿ ಹೊರಗೆ ಬಂದ್ಮ್ಯಾಗ ನೋಡು ನಿಂದ ಇರ್ತೀನಿ. ಅದೇ ನಮ್ಮ ಆತಾ ಯಾವ ಸಬ್ಜೆಕ್ಟ್
ಗಾಡಿ ರಿವರ್ಸ್ ಫ್ರಂಟ್ ಹೋಗ್ಬೇಕಂತ ಕನ್ಫ್ಯೂಸ್ ಆಗತ್ತೆ. ರೋಡಲ್ಲಿ ಫ್ರಂಟ್ ಹೋಗ್ಬೇಕು, ಇದು ನೋಡ್ರಿ ರಿವರ್ಸ್ ಗೇರ್ ಗಾಡಿ ಕನ್ಫ್ಯೂಸ್ ಆಗತ್ತೆ. ಗಾಡಿ
ಕುರಿ ನೋಡ್ಕೊಂಡು ಹೇಳಿ ಕುರಿ.
ಈ ನೆಕ್ಸ್ಟ್ ನವಗ್ರಹ ಕವರ್ ಮಾಡಕ್ ಒಂದೇ ಗಾಡಿ ತಗೊಳೈತಿ.
ಇಲ್ಲ, ಅವ್ನ್ ಯಾಕೆ ತಲೆ ಎಡತಿಲ್ಲ ಹುಡುಗೋಗ, ಸಣ್ಣ ಹುಡುಗ.
ಅಂಬಾರಿ ಕವರ್ ಮಾಡೋದ ನೆಕ್ಸ್ಟ್ ಗೆಂಡೆ ನಮ್ಮ ನವಗ್ರಹದ ಗೆಂಡೆ ಇದೆಲ್ಲ ಇದು ಕೊಟ್ಟು ಎಲ್ಲ ಗಾಡಿ ಬಗ್ಗೆ ಇನ್ಫಾರ್ಮೇಶನ್ ಐತಿ.
ಏ ಇಡ್ರಿ ಪಡ ಇಡೀ ಬುಕ್ಕ ಪರಮ್ರಿ.
ಈಗ ಇವನೇ ಜಗ್ಗು ಎಲ್ಲ ಪ್ಲಾನ್ ಹಾಕೊಡೋ, ಸ್ಕೆಚ್ ಹಾಕೊಡೋ, ಕಂಪ್ಯೂಟರ್ ಯೂಸ್ ಮಾಡಿ.
ಪಾಪ ಹುಷಾಗ ಅಲ್ಲಿ ಭಾಳ ಸಕಟ ಕಷ್ಟ ಆಯ್ತು ಹುಡುಗರಿಗೆ.
ಏನು ಹೇಳೋ, ಏನು ನಿನ್ನ ಅನಿಸಿಕೆ?
ಒಳ್ಳೆ.
ನನ್ನ ಬಗ್ಗೆ ಏನು ಹೇಳಲ್ಲ.
ಭಾಳ ತುಂಟ ತುಂಟ ಮೇರೆ ತುಂಟ ಅನ್ನೋ.
ಕಡೆಯದಾಗಿ ಎಳಿಲ್ ಗಾಯ್ಸ್.
ಅಳಿಗೆ ಸೇವೆ. ದರಿದ್ರ.
Why much is to Mangalore?
ದರಿದ್ರ ಮಗನ. ಅಟ್ಲೇ ಒಂದು ಹುಡುಗಿ ಲವ್ ಮಾಡ್ತಿದ್ದ.
ಶಿವಬಾಯಿ ಹತ್ಯಾನಂದ್ರ ಅದೊಂದು ಸಾಹಸ ಅದ.
ಏ ಇಲ್ಲ, ಹತ್ತಿದ ಹತ್ತಿದ ಪಾಪ ಚಲೋ ಹತ್ತಿದ,
ಶಿವಬಾಯಿ ಹತ್ತಾರ
ಹಾ, ಸುಸ್ತಾಗಿಲ್ಲ.
ಸುಸ್ತಾಗಿತ್ತು ಪಡ್ಡವ ಸೇಮ್ ಪಾ.
ಹರಿತ್ಲಿ ಯಾವ ಮಾರ ಹರಿತೈತಿ.
ಪಡ್ಡು ಶಿವ ಸೇಮ್ ಬಂದ ನೋಡು.
ಲೇ, ನಾವ್ ಹಿಂಗೆಲ್ಲ ಇದ್ರು ನಮ್ಗ ಬಿಕ್ಕಟ್ಟದ.
ಏ ಇನ್ನ ಶಿವ ಹತ್ತಿರ ಸ್ವಲ್ಪ ತ್ರಾಸ ಅದ ಗೊತ್ತಿಲ್ಲ. ಫೋಟ್ ಹತ್ರ ಭಾಳ ತ್ರಾಸ.
ಏ ಕೇಳ, ಅಖಿಲೇಶ ಕಾರಣ ಮಾಡ್ಕೊಂಡು ಹತ್ತಿದಿಲ್ಪ.
ಹಾಂ,
ಐತೆ ಅದ ಹೇಳಿನ ಅದ್ರಾಗ.
ಫೋಟ್ ಮಕ್ಕ ಹೊಸ್ಕೊಂಡು ಖರ್ಚಿಪ್ ಅದನ್ನ ಒಂದು ಟವಲ್ ಮಾಡ್ಕೊಂಡು ಮಾಡ್ಕೊಂಡಿರ್ತಾನ.
ಉಫು ಉಫು ಉಫು.
ಅವ್ ಒಂದ್ ಟಾವೆಲ ಕೊಡ್ಬೇಕು ಪಡ್ಡಗ.
ಅವ್ ಟವಲ್ ಬೇಕು ಅಂತ ಪಡ್ಡು.
ಹಾ, ಆ ಮೀಸಿ ಒಂದು 4-5 ಮೀಸಿ ಹೊಸ್ಕೊತಾನ ವರ್ಷ.
ನೀನಿಲ್ಲ ಅಂದ್ರೆ ನಿನ್ ಬಗ್ಗೆ ಮಾತಾಡ್ತಿದ್ದೆ ಅಂದ್ರೆ ನಿನ್ ಒಳ್ಳೆತನ ಎಷ್ಟು ಎತ್ತಿ ಹಿಡಿತಾ ಇದೀವಿ ಅಂದ್ರೆ ನಾವು
ಪಡ್ಡಿಂದಿದೆ, ಆದರೆ ಎಲ್ಲಿ ಯೂಸ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ.
ಪಡ್ಡವರು ಲಕ್ಷ್ಮೇಶ್ವರದಲ್ಲಿ ಹೇಗಿದ್ದಾರೆ?
ದೊಡ್ಡ ಮನ್ಸು ಅದು. ಅವ್ನ ಕಾಮನ್ ಡೈಲಾಗ್ ಹೇಳ್ತಾನಲ್ಲ, ಅದು ಯಾವ್ದು ಅಲ್ಲಿ ಅದು ಇವಂದದು ರಾಕಿದದು
Why Madikeri to Mangalore.
ಆದ್ರ ಅಕ್ಕಿ ಬಾಯಿ ಅದು ನಮ್ ಗೇಟೆ ಅದು.
ಮಡಿಕೇರಿ ಟು ಮ್ಯಾಂಗ್ಳೂರ್ ಅದು.
ಹಾ, ಮಂಗ್ ಮಕ್ಕೇಳಿ.
ನೈಸರ್ಗಿಕ ಸೌಂದರ್ಯದ ಮುಂದೆ ಅದಕ್ಕಿಂತ ಮಿಗಿಲಾದದ್ದು ಮತ್ತೊಂದಿಲ್ಲ ಅನ್ನೋದಕ್ಕೆ ಇದೇ ಲೈವ್ ಎಕ್ಸಾಂಪಲ್. ಎಷ್ಟು ಪೀಸ್ಫುಲ್ ಜಾಗ, ಜನ. ಆದರೂ ಇದು ನಾವೆಲ್ಲ ಹಾಳು ಮಾಡಿಬಿಡ್ತೀವಿ, ಪ್ಲಾಸ್ಟಿಕ್ ಗೀಸ್ಟಿಕ್ ಹಾಕಿ ಇಲ್ಲೂ ಹಾಕ್ಬಿಟ್ಟವ್ರು ಭಾಳ ಜನ. ತೆಗಿಯೋಕ್ಕೆ ಟ್ರೈ ಮಾಡ್ತೀವಿ ಆದಷ್ಟು. ಇವರು ಸಮಾಜ ಸೇವೆ ಮಾಡ್ತಿದ್ದಾರೆ, ಒಳ್ಳೆ ಹುಡುಗರು. ಸ್ವಲ್ಪ ಅಡ್ಡದಿಡ್ಡಿ ಆಡ್ತಿರ್ತಾರೆ ಅವಾಗವಾಗ, ಆಡಲಿಲ್ಲ ಅಂದರೆ ಸರಿಯಾಗಲ್ಲಲ್ಲ. So fastest thing will be moved in curve roads only ಅಂತ ಸುಮ್ಮನೆ ಹೇಳಲ್ಲ ನೋಡಿ. ನಾ ಹೇಳಿಲ್ಲ, ಒಳ್ಳೆ ಹುಡುಗರೇ, ಅಡ್ಡದಿಡ್ಡಿ ಕೆಲಸ ಮಾಡ್ತಿರ್ತಾರೆ. ಯಾಕಂದರೆ ಜಾಗ ಆಗಲಿಲ್ಲ ಅಂತೇಳಿ ಎತ್ತೆತ್ತು ಹೋಗಿತಾರೆ. ಇದಕ್ಕೆ ಲೈವ್ ಎಕ್ಸಾಂಪಲ್ ಅಲ್ಲಿ ಆಗ್ತೇನೆ ನೋಡಿ, ಯಾರು ಅವರೇ ಈ ಸಹ ಕೆಲಸ ಮಾಡೋದು ಬಿಟ್ಟು ಈ ಥರ ಮಾಡ್ತಾರೆ. ಬಟ್ ಕೆಲಸ ಅಂತೂ ಮಾಡ್ತಾರೆ.